ಅಕ್ಟೋಬರ್ ಇಪ್ಪತ್ತೈದರಿಂದ ಇಪ್ಪತ್ತೆಂಟರವರೆಗೆ ನಗರದ ನವಲಿಯ ಕೆಎಸ್ಸಿಎ ಕ್ರೀಡಾಂಗಣದಲ್ಲಿ ಕರ್ನಾಟಕ ಹಾಗೂ ಗೋವಾ ತಂಡಗಳ ನಡುವೆ ರಣಜಿ ಟ್ರೋಫಿ ಕ್ರಿಕೆಟ್ ಪಂದ್ಯವನ್ನು ಆಯೋಜಿಸಲಾಗಿದೆ. ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಗುರುವಾರ ಮಾಹಿತಿ ನೀಡಿದ ಮಾಜಿ ವಲಯ ಸಂಚಾಲಕ ಹಾಗೂ ಎಂಎಲ್ಸಿ ಡಿಎಸ್ ಅರುಣ್, ನಾಳೆ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕ್ರಿಕೆಟ್ ಪಂದ್ಯ ಆರಂಭ ಆಗಲಿದೆ. ಸಂಜೆ ನಾಲ್ಕು ಮೂವತ್ತರವರೆಗೆ ನಡೆಯಲಿದೆ. ಇದರಲ್ಲಿ ಕರ್ನಾಟಕ ತಂಡದ ನಾಯಕತ್ವವನ್ನು ಮಯಾಂಕ್ ಅಗರ್ವಾಲ್, ಉಪನಾಯಕತ್ವವನ್ನು ಕರುಣ್ ನಾಯರ್ ನಿರ್ವಹಿಸುತ್ತಾರೆ. ಇನ್ನು ಗೋವಾ ತಂಡದ ನಾಯಕತ್ವವನ್ನು ದೀಪರಾಜ್ ಗಾಂವಕರ್ ಹಾಗೂ ಉಪನಾಯಕನಾಗಿ ಲಲಿತ್ ಯಾದವ್ ನಿರ್ವ ಕಾರ್ಯನಿರ್ವಹಿಸುತ್ತಾರೆ ಎಂದರು. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ಮೂರು ಎಪ್ಪತ್ನಾಲ್ಕರ ಸಾಲಿನಿಂದ ಆರಂಭ ಆದ ರಣಜಿ ಟ್ರೋಫಿ ಕ್ರಿಕೆಟ್ ಪಂದ್ಯಗಳಲ್ಲಿ ಕರ್ನಾಟಕ ಈವರೆಗೆ ಎಂಟು ಬಾರಿ ಗೆದ್ದಿದೆ. ಅನಿಲ್ ಕುಂಬ್ಳೆ, ರಾಹುಲ್ ದ್ರಾವಿಡ್, ಸುನಿಲ್ ಜೋಶಿ, ವಿನಯ್ ಕುಮಾರ್, ಪ್ರಸನ್ನ ಹಾಗೂ ಬ್ರಿಜೇಶ್ ಪಟೇಲ್ ನಾಯಕತ್ವದಲ್ಲಿ ಜಯ ಕಂಡಿದೆ. ಈ ಬಾರಿ ಪ್ರಶಸ್ತಿಯನ್ನ ಕಾಪಾಡಿಕೊಳ್ಳುವ ಗುರಿಯನ್ನ ಹೊಂದಿದೆ ಎಂದರು. ಇನ್ನು ಪ್ರಸ್ತುತ ವರ್ಷ ರಣಜಿ ಟ್ರೋಫಿಯಲ್ಲಿ ಒಟ್ಟು ಮೂವತ್ತೆಂಟು ತಂಡಗಳು ಭಾಗವಹಿಸಲಿವೆ. ಭಾರತೀಯ ಕ್ರಿಕೆಟ್ ತಂಡಕ್ಕೆ ಪ್ರವೇಶ ಪಡೆಯುವುದಕ್ಕೆ ಈ ಟೂರ್ನಿ ಮಹತ್ವದಾಗಿದೆ. ಪ್ರತಿಭಾವಂತ ಯುವ ಕ್ರಿಕೆಟಿಗರಿಗೆ ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ನಲ್ಲಿ ಆಡುವ ಅವಕಾಶವನ್ನ ಇದು ಕಲ್ಪಿಸಲಿದೆ ಎಂದು ತಿಳಿಸಿದರು.
ಟೀಮು ಮಹಾರಾಷ್ಟ್ರ ಮುಂಬೈ ಟೀಮು ಅತಿ ಹೆಚ್ಚು ಬಾರಿ ಗೆದ್ರೆ ಇಡೀ ರಣಜಿನ ಗೆದ್ದಿರೋ ಅಂಥದ್ದು ಕರ್ನಾಟಕ. ಎಂಟು ಬಾರಿ ಸೆಕೆಂಡ್ ಹೈಯೆಸ್ಟ್ ರಣಜಿ ಟ್ರೋಫಿನ ಗೆದ್ದಿರೋ ಅಂಥದ್ದು ಕರ್ನಾಟಕ. ಆ ನಿಟ್ಟಿನಲ್ಲಿ ಹಾಗೆ ತಗೊಂಡ್ರೆ ಕಳೆದ ಸಾವಿರದ ಒಂಬೈನೂರ ಎರಡು ಸಾವಿರದ ಹದಿನಾಲ್ಕು ಹದಿನೈದು ನಮ್ಮ ಆರ್ ವಿನಯ್ ಕುಮಾರ್ ಅವರ ನೇತೃತ್ವದಲ್ಲಿ ನಡೆದಂಥ ಫೈನಲ್ಸು ಅವಾಗ ಗೆದ್ದಿದ್ದು ಬಿಟ್ಟರೆ ಕಳೆದ ಹತ್ತು ಹನ್ನೊಂದು ವರ್ಷದಿಂದ ನಾವು ರಣಜಿ ಕರ್ನಾಟಕದವರು ಗೆದ್ದಿಲ್ಲ. ಹಾಗಾಗಿ ಈಗ ಭಾಳ ಪ್ರಸ್ತುತವಾಗಿ ಈಗ ನಾವು ಕರ್ನಾಟಕ ತಂಡ ತುಂಬ ಚೆನ್ನಾಗಿ ಇರೋ ತಂಡ ಇವತ್ತು ಶಿವಮೊಗ್ಗದಲ್ಲಿ ಕರ್ನಾಟಕ ವರ್ಸಸ್ ಗೋವಾ ಶಿವಮೊಗ್ಗದಲ್ಲಿ ಬರುವಂಥ ಇಪ್ಪತ್ತೈದನೇ ತಾರೀಕು ನಾಡಿದ್ದಿಂದ ಪ್ರಾರಂಭ ಆಗುತ್ತೆ. ನಾಡಿದ್ದಿಂದ ಶಿವಮೊಗ್ಗಕ್ಕೆ ಕೊಟ್ಟಿರೋವಂಥದ್ದು ಮೊದಲನೇದಾಗಿ ನಾವು ಬಿ ಸಿ ಸಿ ಐ ಮತ್ತು ಕೆ ಎಸ್ ಸಿ ಎ ಅವರಿಗೆ ಧನ್ಯವಾದಗಳನ್ನು ಶಿವಮೊಗ್ಗದ ಕ್ರಿಕೆಟ್ ಅಸೋಸಿಯೇಷನ್ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇವೆ. ಅದೇ ರೀತಿ ತಮ್ಗಳಿಗೂ ಸತ ನಮಗೆ ಸಾಕಷ್ಟು ಈಗಾಗಲೇ ನಿಮ್ಮೆಲ್ಲ ಮಾಧ್ಯಮಗಳಲ್ಲೂ ಶಿವಮೊಗ್ಗದ ಕ್ರೀಡಾಂಗಣದ ಬಗ್ಗೆ, ಶಿವಮೊಗ್ಗದ ಬಹಳ ನೆಹರು ಸ್ಟೇಡಿಯಂ ಬಿಟ್ಟರೆ ಅವಾಗಿದ್ದಿದ್ದು V S L ground. Nehru ಸ್ಟೇಡಿಯಮ್ಮಲ್ಲೂ ಮ್ಯಾಚ್ಗಳು ಹಿಂದೆ ರಣಜಿ ಮ್ಯಾಚ್ ನಡೆದಿತ್ತು. ಅದಾದಮೇಲೆ ಅವಾಗ ಹಿಂದೆ ನಡೆದಾಗ ಮೂರು ಮ್ಯಾಚು ರಣಜಿ ನೆಹರು ಎರಡು ಮ್ಯಾಚು ರಣಜಿ ನಡೆದ್ರೆ ವಿ ಎಸ್ ಎಲ್ ಅಲ್ಲಿ ಮೂರು ಮ್ಯಾಚ್ ನಡೆಯುತ್ತೆ. ಅದಾದಮೇಲೆ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ತನಕ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ರಣಜಿ ಮ್ಯಾಚ್ಗಳು ನಡೆಯುತ್ತೆ. ತೊಂಬತ್ತೊಂದು ಆದಮೇಲೆ ಯಾವುದೇ ರೀತಿಯಾದಂಥ ರಣಜಿ ಮ್ಯಾಚನ್ನಾಗಲಿ B C C I matches ಆಗಲಿ ಕೊಟ್ಟಿರಲಿಲ್ಲ. ಅದಾದಮೇಲೆ ಎರಡು ಸಾವಿರದ ತೊಂಬತ್ತರಲ್ಲಿ ನಡೆದಂಥದ್ದು ಎಪ್ಪತ್ತೊಂಬತ್ತು ಆಯಿತು. ಶಿವಮೊಗ್ಗದ ಕೆ ಎಸ್ ಸಿ ಎಲ್ಲಿ ಎ ಮತ್ತು ಬಿ ಗ್ರೌಂಡ್ ಎರಡು ಗ್ರೌಂಡ್ಗಳು ಇರೋ ಇದಕ್ಕೆ ನಮಗೆ ಪ್ರಾರಂಭ ಆದಂಥ ಇದರೊಳಗೆ ಇಪ್ಪತ್ತೆರಡು ಬಿ ಸಿ ಸಿ ಐ ಮ್ಯಾಚ್ಗಳು ನಮಗೆ ಸಿಕ್ಕಿರೋವಂಥದ್ದು. ಕೂಚ್ ಬಿಹಾರಿಂದ ಹಿಡಿದು ನಮ್ಮ ರಣಜಿ ಇಂದ ಹಿಡಿದು ಸೈಯದ್ ಮುಸ್ತಕ್ ಅಲಿ ಟ್ರೋಫಿಯಿಂದ ಹಿಡಿದು ಈ ಥರ M C A N C A matches, India A versus West Indies A, ಅದು ಜೈನ್ ಎನ್ ಸಿಲ್ ಆಗಿದ್ದು. ಈ ಥರದ್ದು ನಮಗೆ ನಾನಾ ರೀತಿಯಾದಂಥ ಸಿಕ್ಕಿದ ಮೇಲೆ ಇಲ್ಲಿ ನಮಗೆ ಶಿವಮೊಗ್ಗಕ್ಕೆ ಎರಡು ಸಾವಿರದ ಹನ್ನೊಂದರ ನಂತರ ಇದು ಐದನೇ ಮ್ಯಾಚು ಶಿವಮೊಗ್ಗಕ್ಕೆ ಸಿಕ್ಕಿರೋದು. ಐದು ವರ್ಷಗಳ ನಂತರ, ಐದೂವರೆ ವರ್ಷಗಳ ನಂತರ ಐದನೇ ಮ್ಯಾಚು ರಣಜಿಗೆ ಸಿಕ್ಕಿರೋವಂಥದ್ದು ನಮಗೆಲ್ಲರಿಗೂ ಸಂತೋಷ ಆಗಿದೆ. ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಲಿ ನಮಗೆ ಇಲ್ಲಿ ಕರ್ನಾಟಕ ವರ್ಸಸ್ ಮಧ್ಯಪ್ರದೇಶ್ ಮ್ಯಾಚು, ರಣಜಿ ಮ್ಯಾಚ್ಗಳು ಆಗುವಂಥ ಅವಕಾಶ ಸಿಕ್ತು. ಇಲ್ಲಿ ಆದಮೇಲೆ ನಮಗೆ ಭಾಳ ಪ್ರಮುಖವಾಗಿ ಇಲ್ಲಿ ಯಾವಾಗ ಬಿ ಸಿ ಸಿ ಐದು ಒಂದು ಮ್ಯಾಚ್ ನಡೆಯುತ್ತೆ, ಮ್ಯಾಚ್ ನಡೆದಾಗ ಇಲ್ಲಿ ಬ ಇಡೀ ಇಂಡಿಯಾದಲ್ಲಿ ನಮ್ಮದು ಬಿ ಸಿ ಸಿ ಐ ಮ್ಯಾಚ್ಗಳಾಗೋಬೇಕಾರೆ, ಝೋನ್ ಮ್ಯಾಚಸ್ ನಮ್ಮದು ಆಗೋಬೇಕಾರೆ, ರಣಜಿ ಮ್ಯಾಚ್ ಆದಮೇಲೆ ನಮಗೆ India A versus West Indies A ಸಿಕ್ಕಾಗ other than Bengaluru ಮೊಫಸಿಲ್ zone ಮಟ್ಟಕ್ಕೆ ಯಾವ್ದಾರ ಮ್ಯಾಚ್ ಸಿಕ್ಕಿದ್ದು ಅಂದರೆ ಕರ್ ಶಿವಮೊಗ್ಗನೇ ಮೊದಲೇ ಬಾರಿಗೆ. ಅಲ್ಲಿ ತನಕ ಯಾವ ಹುಬ್ಳಿ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಮಂಗಳೂರು ಆಗಿರ್ಬೋದು.